ಸ್ವಲ್ಪ ಮುಂದೆ ಹೋಗಿ ಕೆಪಿಸಿಸಿ ಅಧ್ಯಕ್ಷರು ಮತ್ತೆ ಮುಖ್ಯಮಂತ್ರಿಗಳು ದಯವಿಟ್ಟು ಎಲ್ಲರೂ ಕೂಡ ನಿಧಾನಕ್ಕೆ ಬನ್ನಿ. ನೀರಲ್ಲಿ ನಿಂತುಕೊಂಡು ನಮ್ಮ ಡಿ ಸಿ ಎಂ ಸಾಹೇಬರು ಮಾತಾಡ್ತಾರೆ. ಹಾಗೆ ಎಲ್ಲರೂ ಕೂಡ ಇವತ್ತೇನೋ ಭಾಗವಹಿಸಿದರೆ ಇದೊಂದು ಐತಿಹಾಸಿಕವಾಗಿ ನಡೆದಂತ ಒಂದು ಕಾರ್ಯಕ್ರಮ. ಇಲ್ಲಿ ತನಕ ಇಂತಹ ಒಂದು ಯಾತ್ರೆ ಯಾವತ್ತೂ ಕೂಡ ನಡೆದಿಲ್ಲ. ಇದೊಂದು ಇತಿಹಾಸವನ್ನು ಸೃಷ್ಟಿ ಮಾಡಿದೆ ಅಂದ್ರೆ ತಪ್ಪಾಗಲ್ಲ. ಮಾದೇವಪ್ಪನವರು ಬೆವತು ಬಿಟ್ಟಿದ್ದಾರೆ ಪಾಪ, ಚೆನ್ನಾಗಿ ನಡ್ಕೊಂಡು ಬರ್ತಾ ಇದ್ದಾರೆ. ದೇಶಕ್ಕೆ ಒಂದು ಸಪೋರ್ಟ್ ಮಾಡ್ಬೇಕಂತ ದಿನೇಶ್ ಗುಂಡೂರಾವ್ ಅವರು ಇದ್ದಾರೆ, ರಾಮಲಿಂಗ ರೆಡ್ಡಿ ಅವರು ಇದ್ದಾರೆ, ರಿಜ್ವಾನ್ ಅವರಿದ್ದಾರೆ, ಎಲ್ಲರೂ ಕೂಡ ಇಲ್ಲಿದ್ದಾರೆ. ಇವತ್ತೊಂದು ದಿವಸ ನಮ್ಮ ನಮ್ಮ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರು ಇಡೀ ಅವ್ರ ಪಡೆ ಕರ್ಕೊಂಡ್ ಬಂದು ಇವತ್ತೊಂದು ದಿವಸ ಬಂದಿದ್ದಾರೆ. ಹಾಗೆ ಎಲ್ಲ ನಮ್ಮ ವಿದ್ಯಾರ್ಥಿಗಳು, ಮುಖ್ಯವಾಗಿ ನಾನು ನಮ್ಮ ಕಾಲೇಜ್ ಸ್ಟೂಡೆಂಟ್ಸ್ಗೆ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ಇವತ್ತು ನಮ್ಮ ಡಿ ಸಿ ಎಂ ಅವರು ಮತ್ತೆ ಮುಖ್ಯಮಂತ್ರಿಗಳವರ ನೇತೃತ್ವದಲ್ಲಿ ಇಷ್ಟೊಂದು ಯಶಸ್ವಿಯಾಗಿ ಈ ಒಂದು ಒಂದು ಯಾತ್ರೆ ನಡೆದಿರುವಂತ ಒಂದು ಇದು ನಮ್ಗೆ ನಿಜವಾಗ್ಲೂ ಕೂಡ ಸಂತೋಷದ ವಿಚಾರ. ಇಡೀ ದೇಶದ ಕೂಗು ಇದು, ಕರ್ನಾಟಕದ ಕೂಗು ಮಾತ್ರ ಅಲ್ಲ, ಇಡೀ ದೇಶದ ಕೂಗು. ಇಡೀ ದೇಶ ಇವತ್ತು, ಇಡೀ ನಮ್ಮ ಕರ್ನಾಟಕ ಸೈನ್ಯ ಜೊತೆ ನಾವು ನಿಂತಿದ್ದೀವಿ, ಸೈನ್ಯ ಜೊತೆ ನಿಂತಿದ್ದೀವಿ ಅನ್ನೋ ತೋರಿಸುವಂತ ಒಂದು ಬೃಹತ್ ಯಾತ್ರೆ ಇದು. ಈ ಒಂದು ಯಾತ್ರೆನ ಇವತ್ತು ಯಶಸ್ವಿಯಾಗಿ ನಡೆಸಿಕೊಟ್ಟಂತ ಎಲ್ಲಾ ಸಂಘ ಸಂಸ್ಥೆಗಳಿರ್ಬೋದು. ಯಾಕೆಂದ್ರೆ ಇದು ಒಂದು ಪಕ್ಷದ ಒಂದು ಯಾತ್ರೆ ಅಲ್ವೇ ಅಲ್ಲ, ಇದು ಬೆಂಗಳೂರಿನ ಜನ, ಇವತ್ತು ಕರ್ನಾಟಕದ ಜನ ತಮಗೆ ಇರುವಂತ ಒಂದು ದೇಶ ಪ್ರೇಮನ ಇವತ್ತು pakistan ನ ಸದೆ ಬಡಿಲೇಬೇಕು ಅನ್ನೋ ಕಾರಣಕ್ಕೋಸ್ಕರ ಅಂತ ಹುಟ್ಕೊಂಡಂತ ಒಂದು ಯಾತ್ರೆ ಇದು. ಆ ಯಾತ್ರೆ ಒಂದು ಯಶಸ್ವಿಯಾಗಿ ಇವತ್ತು ನಡೆದಿದೆ. ಸುಮಾರು ಮೂರು ಕಿಲೋಮೀಟರ್ ಇಂದ ಇವತ್ತು ನಮ್ಮ ಕಾರ್ಯಕರ್ತರು ಅಥವಾ ನಮ್ಮ ಎಲ್ಲ ದೇಶದ ನಮ್ಮ ರಾಜ್ಯದ ಜನಗಳು ಇವತ್ತು ಬರ್ತಾ ಇದ್ದಾರೆ. ನಿಜವಾಗ್ಲೂ ಸ್ಟೂಡೆಂಟ್ಸ್ ಕೂಡ ಅವರ ಭಾಗವಹಿಸುವಿಕೆ ನಿಜವಾಗ್ಲೂ ಅತಿ ಅಮೂಲ್ಯವಾದದ್ದು. ಸಾಕಷ್ಟು ಇಲಾಖೆಗಳಿಂದ ವಾಲಂಟಿಯರ್ ಆಗಿ ಎಂಪ್ಲಾಯೀಸ್ ಬಂದಿದ್ದಾರೆ, ಅವ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀವಿ. ಸುಮಾರು ಇಲ್ಲಿಂದ ಕೆ ಆರ್ ಸರ್ಕಲ್ ತನಕ ಜನ ಇದ್ದಾರೆ. ಕೆ ಆರ್ ಸರ್ಕಲ್ ಇಲ್ಲಿಂದ ತನಕ ಹ್ಯಾರಿಸ್ ಅವರು ಕೂಡ ಬರ್ತಾ ಇದ್ದಾರೆ, ತಿಮ್ಮಾಪುರ್ ಅವರು ಕೂಡ ಬರ್ತಾ ಇದ್ದಾರೆ, ಸೊ ಸಲೀಂ ಅಹಮದ್ ಅವರು ಇದ್ದಾರೆ, ಏನೋ ಡಿ ಕೆ ಶಿವಕುಮಾರ್ ಅವ್ರ ಜೊತೆ ಮಾತಾಡ್ಕೊಂಡು ಬರ್ತಾ ಇದ್ದಾರೆ ದೇಶದ ಬಗ್ಗೆ. ಸೊ ಅವರೆಲ್ಲರಿಗೂ ಕೂಡ.
ಡಿಪಾರ್ಟ್ಮೆಂಟ್ ನ ಅಧಿಕಾರಿಗಳು ಕೂಡ ಸೆಕ್ಯುರಿಟೈಸ್ ಮಾಡ್ಕೊಡ್ತಾ ಇದ್ದಾರೆ. ಅವ್ರಿಗೆಲ್ಲರಿಗೂ ಕೂಡ ಧನ್ಯವಾದಗಳು. ಅವರೆಲ್ಲರೂ ವಾಲಂಟಿಯರ್ ಆಗಿ ಇವತ್ತು ನ್ಯಾಷನಲ್ ಫ್ಲಾಗ್ ನ ಹಿಡ್ಕೊಂಡಿರೋ ರೀತಿ ಒಂದು ಸಮುದ್ರದ ರೀತಿಯಲ್ಲಿದೆ. ಇಲ್ಲೇನೆ ಒಂದು ಸೈನ್ಯ ಇಲ್ಲಿ ನಿಂತಿದೆ. ಇವತ್ತು ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳ ಹಿಂದೆ ಇಡೀ ಸೈನ್ಯ ಇವತ್ತು ನಿಂತಿದೆ. ಇವತ್ತು pakistan ದ ವಿರುದ್ಧ ಇದೇ ಸೈನ್ಯ ಸಾಕು ಅಂತ ಇವತ್ತು ಅನ್ನಿಸ್ತಾ ಇದೆ. ಇವತ್ತು ಇಡೀ ಜನಕ್ಕೆ, ಇವತ್ತು ಇಡೀ ಜನ ಇವತ್ತು ನಮ್ಮ ಪ್ರೀತಿನ ಇವತ್ತು ಡಾಕ್ಟರ್ ಸುಧಾಕರ್ ಅವರು ಕೂಡ ಇಲ್ಲಿದ್ದಾರೆ. ಅವರು ಕೂಡ ಎಲ್ಲ ವಿದ್ಯಾರ್ಥಿಗಳನ್ನ ಕರ್ಕೊಂಡು ಸುಮಾರು ಮೂರು ಸಾವಿರ ವಿದ್ಯಾರ್ಥಿಗಳನ್ನ ಜೊತೆನಲ್ಲಿ ಬಂದು ಇದಕ್ಕೆ ಜಾಯಿನ್ ಆದ್ರು. ಸೊ ನಿಜವಾಗ್ಲೂ ಕೂಡ ಅವ್ರಿಗೆಲ್ಲರೂ ಇದರಲ್ಲಿ ಯಾವುದೇ ಪಕ್ಷ ಇಲ್ಲ, ಇದರಲ್ಲಿ ಯಾವುದೇ ಜಾತಿ ಇಲ್ಲ. ಇದು ನಮ್ಮ ದೇಶ, ಆ ದೇಶದ ಸೈನ್ಯ ಇವತ್ತು ನಮಗೆ ಸಂರಕ್ಷಣೆ ಮಾಡ್ತಾ ಇದೆ. ಆ ಸೈನಿಕರಿಗೆ ನಾವು ಸಪೋರ್ಟ್ ಮಾಡ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ಒಂದು ಯಾತ್ರೆ, ಜೈ ಹಿಂದ್ ಯಾತ್ರೆ ನಾವು ಮಾಡ್ತಾ ಇದ್ದೀವಿ. ಇದು ಐತಿಹಾಸಿಕ ಯಾತ್ರೆ, ಇದು ಸಣ್ಣ ಪುಟ್ಟ ಯಾತ್ರೆ ಅಲ್ಲ. ಈ ಒಂದು ಕೂಗು ನಮ್ಮ ದೇಶದ ಕೂಗು ಆಗ್ಬೇಕು, ಈ ಒಂದು ಕೂಗು ಕರ್ನಾಟಕದ ಕೂಗು ಆಗ್ಬೇಕು. ಆ ಕಾರಣಕ್ಕೆ ಇವತ್ತು ನಮ್ಮ ಉಪಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ದಿನೇಶ್ ಗುಂಡೂರಾವ್ ಸಾಹೇಬ್ರ ಹೆಸರು ಹೇಳ್ತಾನಪ್ಪ, ನಾಲ್ಕೈದು ಸರಿ ಹೇಳಿದೆ. ಸೊ ಎಲ್ಲಾರ ಹೆಸರನ್ನು ಹೇಳಿದ್, ಯಾರನ್ನಾರ ಬಿಟ್ಟಿದ್ರೆ ಲಿಸ್ಟ್ ಅಲ್ಲಿ ಬರ್ಕೊಡಪ್ಪ. ಮೊಳಕಾಲ್ ವೈದ್ಯ ಅವರು ಕೂಡ ಬಂದಿದ್ದಾರೆ. ಅವರು ಎಲ್ಲ ನಮ್ಮ ನಾಯಕರುಗಳನ್ನ ಪ್ರೊಟೆಕ್ಟ್ ಮಾಡ್ಕೊಂಡು ಎಲ್ಲರೂ ಕೂಡ ಜೊತೆಯಲ್ಲಿ ಬರ್ತಾ ಇದ್ದಾರೆ. ಅವ್ರಿಗೆಲ್ಲ ಧನ್ಯವಾದಗಳು. ಜಿ ಸಿ ಚಂದ್ರಶೇಖರ್ ಅವರು ಕೂಡ ಭಾಗವಹಿಸಿದ್ದಾರೆ. ಎಲ್ಲರೂ ಕೂಡ ಬಹಳ ಪ್ರೇಮ ವಿಚಾರ ಇದು ಹೆಂಗೆ ಕಾಣಿಸ್ತಾ ಇದೆ, ಸ್ವಲ್ಪ ಹಿಂದೆ ನೋಡಿ ನ್ಯಾಷನಲ್ ಫ್ಲಾಗ್ ಹೆಂಗ್ ಕಾಣಿಸ್ತಾ ಇದೆ ಅಂತ. ಸುಮಾರು ಎಂಟುನೂರು ಅಡಿ ಇರುವಂತ ನ್ಯಾಷನಲ್ ಫ್ಲಾಗ್ ಒಂದು ದೇಶ ಪ್ರೇಮನ ಸಾರೋದ್ರ ಮುಖಾಂತರ ನಮ್ಮ ಹೆಮ್ಮೆ ಅನ್ನೋದು ವಿಚಾರ ಇದರಲ್ಲಿ ತೋರಿಸ್ತಾ ಇದೆ. ಇದು ಇರಬೇಕು ಅನ್ನೋದು. ಇದು ಇವತ್ತು ಇವತ್ತೇನಾದ್ರೂ pakistan ನ ಪಕ್ಕ ಇದ್ದಿದ್ರೆ ಎರಡು ಅವರಲ್ಲಿ ಮುಗಿಸ್ಬಿಡ್ತಿದ್ವೇನೋ ನಾವೇ ಕೂಡ. ಯಾವ ಆಯುಧಗಳ ಅವಶ್ಯಕತೆನೂ ಇರಲಿಲ್ಲ. ತಿಮ್ಮಾಪುರ ಹೆಸರು ಹೇಳಿದ್ನಲ್ಲಪ್ಪ, ಎರಡು ಸರಿ ಹೇಳಿದ್ವಿ. ಯಾಕೆ ಅವರು ಉಸ್ತುವಾರಿ ಮಂತ್ರಿಗಳು ಅವ್ರ ಹೆಸರು ಹೇಳ್ತಾ ಇರ್ತೀವಿ ನಾವು. ಎಲ್ಲಾರ ಹೆಸರುಗಳನ್ನ ಕೂಡ ಹೇಳಿದೀವಿ. ಯಾರ್ದಾರು ಹೆಸರುಗಳನ್ನ ಹೇಳಿಲ್ಲ ಅಂದ್ರೆ ಕಡೆ ಕೊಡ್ಬೇಡ್ತಾರ. ಓಕೆ, ಇದ್ದಾರೆ, ಗೊತ್ತಾಯ್ತಾ? ಎಲ್ಲಾರು ಎಲ್ಲಾ ಮಂತ್ರಿಗಳು ಇದ್ದಾರೆ. ಯಾರು ಕೂಡ ಒಂದು ಸಾಮಾನ್ಯ ಪ್ರಜೆಗಳಾಗಿ ಬಂದಿದ್ದಾರೆ. ನಮ್ಮ ದೇಶದ ಸಾಮಾನ್ಯ ಪ್ರಜೆಗಳಿಗೆ ಅವರ ಅಧಿಕಾರಗಳು ಅವೆಲ್ಲರನ್ನ ಪಕ್ಕಕ್ಕಿಟ್ಟು ಅವರು ಸಾಮಾನ್ಯವಾಗಿ ಬಂದು ನಮ್ಮ ದೇಶದ ಸಾಮಾನ್ಯ ಪ್ರಜೆಗಳಾಗಿ ಇವತ್ತು ದಿವಸ ನಮ್ಮ ಸೈನಿಕರಿಗೆ ಬೆಂಬಲ ಸೂಚಿಸೋದ್ರ ಮುಖಾಂತರ ಇವತ್ತು ನಮ್ಮ ಸ್ಟ್ರೆಂತ್ ಏನು ಅಂತ ಬರೀ ಬೆಂಗಳೂರಲ್ಲಿ ಕರೆದಂತ, ನಿನ್ನೆ ರಾತ್ರಿ ಕರೆದಂತ ಈ ಒಂದು ಯಾತ್ರೆಗೆ ಎಷ್ಟು ಜನ ಅಂತ ಅಂದ್ರೆ ನಿಜವಾಗ್ಲೂ ಕೂಡ ಕರ್ನಾಟಕದ ಜನ ನಮ್ಮ ದೇಶದ ವಿಚಾರದಲ್ಲಿ ಎಷ್ಟು ಕಾಳಜಿನ ವಹಿಸ್ತಾರೆ ಅನ್ನೋದ್ರ ಬಗ್ಗೆ ನಾವು.
ಹೆಮ್ಮೆ ಪಡಬೇಕು. ಇವತ್ತು ಈಗ ನಮ್ಮೆಲ್ಲರನ್ನು ಉದ್ದೇಶಿಸಿ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು, ಕರ್ನಾಟಕದ ಸರ್ಕಾರದ ಉಪಮುಖ್ಯಮಂತ್ರಿ ನಿಮ್ಮನ್ನೆಲ್ಲ ಉದ್ದೇಶಿಸಿ ಮಾತಾಡ್ತಾರೆ. ಇವತ್ತು ಹೇಗೆ ಇವತ್ತು ನಮ್ಮ ದೇಶದಲ್ಲಿ ಎಲ್ಲರಿಗೂ ಕಾಣ್ಬೇಕು, ಅದರಿಂದ ಇಲ್ಲಿ ಮೇಲೆ ಬರ್ಲೇ. ನಿಲ್ಸು, ಸಾಕು, ನಿಲ್ಸು, ನಿಲ್ಸು, ಗಾಡಿ ನಿಲ್ಸು, ಲೇ ಗಾಡಿ ನಿಲ್ಸು, ಸಾಕು, ಮುಂದೆ ಹೋಗು. ಏ ಬೇಡ ಬೇಡ, ಸಾಕು, ಇಲ್ಲಿ ಜಾಗ ಬಿಡಿ, ಇಲ್ಲಿ ಜಾಗ ಬಿಡಿ, ಇಲ್ಲಿ
ಒಳ್ಳೆ ಒಳ್ಳೆ ಸಾಕ್ಬಿಡು ಸಾಕ್ಬಿಡು.
ಬಿಸಿಲಿದೆ ಬೇಡ, ಹಿಂದೆ ಹೋಗ್ಬೇಕು, ಹಿಂದೆ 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 ಹಿಂದೆ.
ನಾನು ಅಡ್ಡ ಮಾಡೋಣ.
ಈಗ ದಯವಿಟ್ಟು ಸರ್, ಇಲ್ಲಿ ನೀವು ಸ್ವಲ್ಪ ಮೇಲ್ ಬರ್ಬೇಕು, ಮೇಲ್ ಹತ್ಬೇಕು. ಇಲ್ಲಿ ಬನ್ನಿ ಸರ್.
ಒಳ್ಳೆ ಒಳ್ಳೆ
ಕಾಣಿಸ್ತಾ ಇಲ್ಲ.
ಏ ಸಾಕ್ ಬಿಡೋಣ.
ದಯವಿಟ್ಟು ತುಂಬಾ ದೂರದಿಂದ ಎಲ್ಲರೂ ಕೂಡ ಇದ್ದೀರಿ. ಇಲ್ಲಿಂದ ಸುಮಾರು ಎರಡು ಮೂರು ಕಿಲೋಮೀಟರ್ ತನಕ ಇವತ್ತು ಎಲ್ಲ ನಮ್ಮ ಬೆಂಗಳೂರಿನ ಜನ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಇವತ್ತು ದಿವಸ ಭಾಗವಹಿಸಿ
ಓಯ್ ಫ್ಲಾಗ್ ಇಳ್ಸ.
ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೇನೆ. ಈಗ ನಮ್ಮ ಉಪಮುಖ್ಯಮಂತ್ರಿಗಳಾದಂತ ಡಿ ಕೆ ಶಿವಕುಮಾರ್ ಅವರು ನಿಮ್ಮನ್ನೆಲ್ಲ ಉದ್ದೇಶಿಸಿ ಮಾತಾಡ್ತಾರೆ. ಅವರ ಜೊತೆಯಲ್ಲಿ ನಾವೆಲ್ಲ ಇದ್ದೀವಿ, ನೀವು ಸಂದೇಶ ಕೊಡಿ ಇಡೀ ದೇಶಕ್ಕೆ, ಇಡೀ ಸೈನ್ಯಕ್ಕೆ ಅಂತ ನಾನು ಕೇಳ್ಕೊಂಡು
ಏ ಫ್ಲಾಗ್ ಇಳ್ಸೋಣ. ಅಣ್ಣ ಕೈ ಇಳ್ಸೋಣ, ಕೈ ಇಳ್ಸೋಣ. ಆ ಕಾಣುತ್ತೆ ಕಾಣುತ್ತೆ, ಫ್ಲಾಗ್ ಇಳ್ಸಕ್ಕೆ ಒಂಚೂರು ಎಲ್ಲ ಮುಂದೆ ಹತ್ಬಿಟ್ಟಿದ್ದಾರೆ ಮೇಲೆ. ಏ ಬಿಡ.
ಇವಾಗ ಡಿ ಕೆ ಶಿವಕುಮಾರ್ ಅವರು ನಿಮ್ಮನ್ನು ಉದ್ದೇಶಿಸಿ ಮಾತಾಡ್ತಾರೆ. ಎಲ್ಲ ಸಾವಧಾನವಾಗಿ ಕೇಳಬೇಕು ಅಂತ ನಾನು ಕಳಕಳಿಯಿಂದ ಕೇಳ್ಕೊಳ್ತೀನಿ.
ಬೋಲೋ ಭಾರತ್ ಮಾತಾ ಕಿ ಜೈ ಹಿಂದ್, ಜೈ ಹಿಂದ್, ಜೈ ಹಿಂದ್, ಜೈ ಹಿಂದ್, ಜೈ ತಿರಂಗ, ಜೈ ತಿರಂಗ, ಜೈ ತಿರಂಗ, ಜೈ ಹಿಂದ್.
ಅಣ್ಣ ಕೈ ಇಳ್ಸೋಣ, flag flag sir flag.
ನಮ್ಮ ಸೈನಿಕ ನಮ್ಮ ಹೆಮ್ಮೆ, ನಮ್ಮ ಸೈನಿಕ, ನಮ್ಮ ಸೈನಿಕ, ನಮ್ಮ ಸೈನಿಕ, ನಮ್ಮ ಸೈನಿಕ.
ಏ ಫ್ಲಾಗ್ ಇಳ್ಸ್ರಿ.
ಬಂಧುಗಳೇ, ನಾನು ಭಾಷಣ ಮಾಡಕ್ಕೆ ಇಲ್ಲಿಗೆ ಬಂದಿಲ್ಲ. ನೀವೆಲ್ಲ ಬರೀ ಹನ್ನೆರಡು ಗಂಟೆಗಳ ಮುಂದೆ ನಾವು ಈ ಕರೆಯನ್ನ ಕೊಟ್ಟು ನಮ್ಮ ನಾಯಕರುಗಳು ನಾವೆಲ್ಲ ತೀರ್ಮಾನ ಮಾಡಿ ನಮ್ಮ ನಾಯಕರುಗಳು ಎಲ್ಲ ತೀರ್ಮಾನ ಮಾಡಿ ಈ ದೇಶದ ಐಕ್ಯತೆಗೆ, ಈ ದೇಶದ ಒಗ್ಗಟ್ಟಿಗೆ, ನಮ್ಮ ಯೋಧರು ಮಾಡ್ತಾ ಇರುವಂತಹ ಹೋರಾಟಕ್ಕೆ ಅವ್ರಿಗೆ ಬೆಂಬಲವನ್ನು ಕೊಡಬೇಕು. ಈ ರಾಷ್ಟ್ರದಲ್ಲಿ ನಾವೆಲ್ಲ ಒಗ್ಗಟ್ಟಿನಿಂದ ಇದ್ದೇವೆ ಅನ್ನುವ ಒಂದು ಸಂದೇಶವನ್ನು ಕಳಿಸಬೇಕು. ಇದು ಭಾರತದ ಭೂಮಿ. ಕರ್ನಾಟಕ ರಾಜ್ಯದಲ್ಲಿ ಇವತ್ತು ನಾವೆಲ್ಲ ಒಗ್ಗಟ್ಟಿನ ಒಂದು ಸಂದೇಶವನ್ನ ಇಡೀ ಭಾರತದ ನಮ್ಮ ಯೋಧರಿಗೆ ಕಳಿಸಬೇಕು. ಕೇಂದ್ರ ಸರ್ಕಾರ ತೆಗೆದುಕೊಂಡಂತ ನಿರ್ಧಾರ, ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ ತೆಗೆದುಕೊಂಡಂತ ನಿರ್ಧಾರ, ಅದರ ಪರವಾಗಿ ನಾವೆಲ್ಲ ಬೆಂಬಲವಾಗಿ ನಿಂತ್ಕೊಳ್ಬೇಕು ಅಂತ ಹೇಳಿ ಪಕ್ಷ ಜಾತಿ ಬಿಟ್ಟು ಎಲ್ಲರೂ ಕೂಡ ಪ್ರಜೆಗಳು, ರಾಜಕೀಯ ಮುಖಂಡರು, ಸರ್ಕಾರಿ ನೌಕರರು, ಸಂಘ ಸಂಸ್ಥೆಗಳು, ವಿದ್ಯಾರ್ಥಿಗಳು, ಎಲ್ಲ ಮಾಧ್ಯಮ ಸ್ನೇಹಿತರು, ವಿದ್ಯಾರ್ಥಿಗಳು ಎಲ್ಲ ಕೂಡ ಇವತ್ತು ಭಾಗವಹಿಸಿದ್ದಾರೆ. ನಾನು ಮೊದಲು ನನ್ನ ಪುಟಾಣಿ ವಿದ್ಯಾರ್ಥಿಗಳಿಗೆ ನನ್ನ ಕೋಟಿ ನಮನಗಳನ್ನು ಅರ್ಪಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಎರಡು ಕಿಲೋಮೀಟರ್ ಮೇಲಿದೆ ರ್ಯಾಲಿ. ನಾನು ಭಾಷಣ ಕೊಡುವುದಿಲ್ಲ. ಮೊದಲು ನಿಮ್ಮೆಲ್ಲರೂ ಕೂಡ ನಾನು ನಮನ ನಮ್ಮ ಕಾರ್ಪೊರೇಷನ್, ಬೆಂಗಳೂರು ಸಿಟಿ ಕಾರ್ಪೊರೇಷನ್ ಮತ್ತು ಆಯುಕ್ತರ ಮುಖಂಡತ್ವದಲ್ಲಿ, ನಮ್ಮ ಸರ್ಕಾರಿ ನೌಕರ ಅಧ್ಯಕ್ಷರ ಮುಖಂಡತ್ವದಲ್ಲಿ ಅವರು ಕೂಡ ನಾನು ಆಹ್ವಾನ ಕಳಿಸಿದ್ದೆ. ಅನೇಕ ಸಂಘ ಸಂಸ್ಥೆಗಳು, ಕಾಲೇಜಿನ ಮುಖಂಡ, ಕಾಲೇಜಿನ ಎಲ್ಲರೂ ಕೂಡ ಆಯುಕ್ತರು, ಚಿಂತಕರು, ಧರ್ಮ ಚಿಂತಕರು, ಸಂಘ ಸಂಸ್ಥೆಯವರು ಎಲ್ಲರೂ ಕೂಡ ನಾವು ಇವತ್ತು ಆಹ್ವಾನ ಮಾಡಿದ್ದೆವು. ಎಲ್ಲರೂ ಕೂಡ ಬಂದು ಈ ದೇಶದ ಪ್ರೇಮ ಸ್ವಾಭಿಮಾನಕ್ಕೆ, ಈ ರಾಷ್ಟ್ರದ ಧ್ವಜಕ್ಕೆ ನಮನವನ್ನು ಸಲ್ಲಿಸಲಿಕ್ಕೆ ತಾವೆಲ್ಲ ಬಂದಿದ್ದೀರಿ. ತಮ್ಮೆಲ್ಲರೂ ಕೂಡ ಹೃದಯಪೂರ್ವಕವಾದಂತಹ ಅಭಿನಂದನೆಗಳು, ನಮನಗಳು. ಈ ದೇಶವನ್ನು ಉಳಿಸೋಣ, ನಮ್ಮ ಯೋಧರಿಗೆ ಗೌರವವನ್ನು ಸಲ್ಲಿಸೋಣ. ಜೈ ಹಿಂದ್, ಜೈ ಹಿಂದ್. ಹತ್ತು ಸತಿ ಎರಡಾಗಿದೆ. ಜೈ ಹಿಂದ್, ಜೈ ಹಿಂದ್, ಜೈ ಭಾರತ್, ಜೈ ಭಾರತ್, ಜೈ ಭಾರತ್, ಜೈ ತಿರಂಗ, ಜೈ ತಿರಂಗ, ಜೈ ತಿರಂಗ, ಜೈ ಹಿಂದ್, ಜೈ ಭಾರತ್, ಜೈ ಭಾರತ್. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಧನ್ಯವಾದಗಳು. ಎಲ್ಲರಿಗೂ ನನ್ನ ಕೋಟಿಯ ಸಾಕ್ಷಾಂಗ ಸರ್ಕಾರದ ಪರವಾಗಿ ಈ ರಾಷ್ಟ್ರದ ಒಬ್ಬ ಪ್ರಜೆಯಾಗಿ ನಿಮ್ಮೆಲ್ಲರೂ ಕೂಡ ನನ್ನ ಸಾಷ್ಟಾಂಗ ನಮಸ್ಕಾರಗಳನ್ನ ಅರ್ಪಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ. ಇಲ್ಲಿ ಮಂತ್ರಿ ಮಂತ್ರಿಗಳಂತ ಕೃಷ್ಣಪ್ಪ ಇದ್ದಾರೆ, ದಿನೇಶ್ ಇದ್ದಾರೆ, ಎಚ್ ಕೆ ಪಾಟೀಲ್ ಇದ್ದಾರೆ, ಮಾಧುಸ್ವಾಮಿ ಇದ್ದಾರೆ, ನಮ್ಮ ಮಕ್ಕಳ ವೈದ್ಯ ಇದ್ದಾರೆ, ಕಾರ್ಪೊರೇಟರ್ ಕಮಿಷನರ್ ಇದ್ದಾರೆ, ಸರ್ಕಾರಿ ನೌಕರ ಅಧ್ಯಕ್ಷರಿದ್ದಾರೆ, ಎಂ ಎಲ್ ಎಗಳಿದ್ದಾರೆ, ಹರೀಶ್ ಇದ್ದಾರೆ, ಎಲ್ಲರೂ ಕೂಡ ಸುಧಾಕರ್ ಇದ್ದಾರೆ, ಎರಡು ಡಬಲ್ ಸುಧಾಕರ್, ಸುಧಾಕರ್, ಟಿ ಸಿ ಚಂದ್ರಶೇಖರ್ ಅವರ ಮುಖಂಡತ್ವ ಎಲ್ಲ ಕೂಡ ಎಲ್ಲರೂ ಕೂಡ ಇವತ್ತಿದ್ದಾರೆ, ಎಲ್ಲರೂ ಕೂಡ ಇದ್ದಾರೆ. ರಿಜ್ವಾನ್ ಇದ್ದಾರೆ, ಅವರ ತಂಡ ಬಂದಿದೆ, ಕಾಂಗ್ರೆಸ್ ತಂಡ ಬಂದಿದೆ, ಮಂಜು ತಂಡ ಬಂದಿದೆ, ಮಹಿಳಾ ಕಾಂಗ್ರೆಸ್ ವಿದ್ಯಾರ್ಥಿಗಳೆಲ್ಲ ಬಂದಿದೆ. ಎಲ್ಲರಿಗೂ ನಮಸ್ಕಾರ. ಎನ್ ಎಸ್ ಎ ಬಂದಿದೆ, ಯೂತ್ ಕಾಂಗ್ರೆಸ್ ಬಂದಿದೆ, ಮಹಿಳಾ ಕಾಂಗ್ರೆಸ್ ಬಂದಿದೆ, ಎಲ್ಲ ಬಂದಿದೆ, ಮನೋಜ್ ತಂಡ ಬಂದಿದೆ, ಎಲ್ಲ ಕಚೇರಿ. ಆಮೇಲೆ ಯಾರು ಫ್ಲಾಗ್ ಕೆಳಗಡೆ ಹಾಕ್ಬಿಟ್ಟು ಹೋಗ್ಬಾರ್ದು, ಫ್ಲಾಗ್ ಎತ್ಕೊಂಡು ಹೋಗ್ಬೇಕು, ಫ್ಲಾಗ್ ಗೌರವ ಕೊಡ್ಬೇಕು. ನಮ್ಮ ಯೋಧರು ಬಂದಿದ್ದಾರೆ, ಯೋಧರು ಬಂದಿದ್ದಾರೆ. ಫ್ಲಾಗ್ ತೆಗೆದುಕೊಂಡು ಹೋಗಿ ಮನೆ ಮನೆಗೆ ಹಾಕ್ಬೇಕು. ಫ್ಲಾಗ್ ಏನು ಕಾಸು ಕೊಡ್ಬೇಡಿ, ಕಾರ್ಪೊರೇಷನ್ ಫ್ಲಾಗ್ ಇದೆ, ಡಿಪಾರ್ಟ್ಮೆಂಟ್ ಫ್ಲಾಗು. ಎಲ್ಲರೂ ಅದನ್ನ ಬಹಳ ಹುಷಾರಾಗಿ ಮನೆ ತೆಗೆದುಕೊಂಡು ಹೋಗಿ, ಇಲ್ಲ ಫ್ಲಾಗ್ ಅನ್ನ ವಾಪಸ್ ಮಾಡಿ. ಒಳ್ಳೆ ಕೆಲಸ ಮಾಡ್ತಾ ಇದ್ರೆ ಫ್ಲಾಗ್ ಕಲೆಕ್ಟ್ ಮಾಡ್ರಪ್ಪ. ಒಂದೇ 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 ಒಂದೇ. ಜೈ ಹಿಂದ್, ಜೈ ಹಿಂದ್, ಜೈ ಹಿಂದ್, ಜೈ ಹಿಂದ್, ಜೈ ಹಿಂದ್. ಓಕೆ, ಎಲ್ಲ ಮೂವಾಗಿ ಹಿಂದೆಗಡೆ ಇರುವಂತ ಟ್ರಾಲಿ ಕೊಂಡು ಬರೋರೆಲ್ಲ ಬಂದ್ಬಿಟ್ಟು ಎಲ್ಲ ಅಲ್ಲೇ ನಿಂತ್ಬಿಡ. ಎಲ್ಲ ಮೂವಾಗಿ, ಎಲ್ಲ ಮೂವಾಗಿ, ಎಲ್ಲ ಮೂವಾಗಿ. ರಾಷ್ಟ್ರದಲ್ಲಿ ತಗೊಂಡು ಇದೊಂದು ಅವಕಾಶ, ಇದನ್ನ ಬಿಡಬೇಡಿ, ಮನೆಗೆ ತೆಗೆದುಕೊಂಡು ಮನೆ ಮುಂದೆ ಹಾಕಿ. ಘರ್ ಘರ್ ತಿರಂಗ, ಹನುಮಾನ್ ತಿರಂಗ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ ವಿದ್ಯಾರ್ಥಿಗಳಿಗೆ, ಯುವಕರಿಗೆ,
ಪಾರ್ಟ್ನರ್ ಹೆಂಗೆ ಗಾಡಿಯಾ?
ವಿದ್ಯಾರ್ಥಿಗಳಿಗೆ ಆಹ್ವಾನ ಕೊಟ್ಟಂತ ಸುಧಾಕರ್ ಅವರಿಗೆ ಜಯವಾಗಲಿ, ಯೂತ್ ಕಾಂಗ್ರೆಸ್ಗೆ ಜಯವಾಗಲಿ, ಮಹಿಳಾ ಕಾಂಗ್ರೆಸ್ಗೆ ಜಯವಾಗಲಿ, ವಿದ್ಯಾರ್ಥಿ ಸಂಘ ಎನ್ ಎಸ್ ಎಗೆ ಜಯವಾಗಲಿ. ಕಾರ್ಯಕರ್ತರಿಗೆ, ಒಬಿಸಿ ಸಂಘ, ಮಹಿಳಾ ಸಂಘ, ಕಾಂಗ್ರೆಸ್ ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು ಎಲ್ಲರೂ ಕೂಡ ಜಯವಾಗಲಿ.
ಇದು ಸ್ವಾಭಿಮಾನದ ರ್ಯಾಲಿ, ಇದು ಸ್ವಾಭಿಮಾನದ ಯಾತ್ರೆ.
ಏ ಅಣ್ಣ ಕೆಳಗೆ
ಇದು ಇಡೀ ಎಲ್ಲ ನಮ್ಮ ಭಾರತೀಯರ, ಬೆಂಗಳೂರು ಮತ್ತು ಎಲ್ಲ ಜನರ ಒಂದು ಸ್ವಾಭಿಮಾನದ ಕೂಗು. ಇವತ್ತೆಲ್ಲರೂ ಕೂಡ ನಾವು ನೀವು ಸೈನಿಕರ ಜೊತೆಲಿದ್ದೀವಿ ಅನ್ನೋ ತೋರಿಸೋ ಒಂದು ಒಗ್ಗಟ್ಟಿನ ಮಂತ್ರ. ಈಗ ತಾನೇ ಡಿ ಕೆ ಶಿವಕುಮಾರ್ ಅವರು ನಿಮ್ಮನ್ನೆಲ್ಲ ಉದ್ದೇಶಿಸಿ ಹೇಳಿದ್ದಾರೆ.
ಇದು ಒಂದು ಕೇವಲ ಒಂದು ಪಕ್ಷದ, ಒಂದು ಜಾತಿಯ ಒಂದು ಯಾತ್ರೆ ಅಲ್ಲ, ಇದು ಜೈ ಹಿಂದ್ ಯಾತ್ರೆ. ಇದು ಸಂಪೂರ್ಣ ಎಲ್ಲಾ ಒಂದು ಸಮುದಾಯಗಳ ಯಾತ್ರೆ. ಅದರಿಂದ ಈ ಯಾತ್ರೆ ಇವತ್ತು ನಮ್ಮ ದೈಹಿಕಕ್ಕೆ ತಲುಪಿದೆ. ಈ ಮೀಡಿಯಾ ಮುಖಾಂತರ ನಿಮಗೆ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀವಿ. ಇಡೀ ಕರ್ನಾಟಕದ ಕೂಗು ಇಡೀ ದೇಶದ ಕೂಗು ಆಗ್ಬೇಕು. ಅದನ್ನ ನೀವು ಇಲ್ಲಿಂದ ಎಲ್ಲಾ ಕಡೆ ಕಳಿಸ್ಬೇಕು ಅಂತ ನಾವು ನಿಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತೀವಿ. ಎಲ್ಲ ವಿದ್ಯಾರ್ಥಿಗಳು ಪರ್ಟಿಕ್ಯುಲರ್ ಆಗಿ ನಿಮ್ಮ ಬಗ್ಗೆ ನಮಗೆ ಗೌರವ ಇದೆ. ಇದು ಯಶಸ್ವಿಯಾಗೋದಕ್ಕೆ ಮುಖ್ಯವಾಗಿ ನೀವು ಕಾರಣ. ಯಾಕೆಂದ್ರೆ ನಿಮ್ಮ ಒಂದು ಬರುವಿಕೆ ಈ ಒಂದು ಯಾತ್ರೆ ಯಶಸ್ವಿಯಾಗಿ ನಡೆದಿದೆ. ಅಧ್ಯಕ್ಷರು ಹೇಳಿದಂಗೆ ಕೇವಲ ಹನ್ನೆರಡು ಗಂಟೆಗಳ ಮುಂಚೆ ಕೊಟ್ಟಂತ ಈ ಒಂದು ಯಾತ್ರೆಗೆ ನೀವೆಲ್ಲ ಬಂದು ಯಶಸ್ವಿಗೊಳಿಸಿದಿರಿ. ನಿಮ್ಗೆಲ್ಲ ಕೂಡ ಕೈ ಮುಗಿದು ನಾನು ಕೇಳ್ಕೊಳ್ತೀನಿ. ನಿಮ್ಗೆಲ್ಲ ಧನ್ಯವಾದಗಳು. ಈಗಾಗಲೇ ಈಗ ಅಧ್ಯಕ್ಷರು ಹೇಳಿದ್ದಾರೆ ಧನ್ಯವಾದಗಳು ಅಂತ. ದಯವಿಟ್ಟು ನೀವು ಎಲ್ಲ ಫ್ಲಾಗ್ಗಳನ್ನ ಯಾರು ಕೂಡ ಇದನ್ನ ಕೆಳಗಡೆ ಇಡಬೇಡಿ, ಫೋಲ್ಡ್ ಮಾಡಬಾರ್ದು. ನಮ್ಮ ಯೂತ್ ಕಾಂಗ್ರೆಸ್ ಎನ್ ಎಸ್ ಎಸ್ ಇದ್ದಾರೆ, ಅವ್ರ ಕೈ ಬೇಕಾದ್ರೆ ಕೊಡಿ, ಕಲೆಕ್ಟ್ ಮಾಡ್ಕೊಳ್ಳಿ. ದಯವಿಟ್ಟು ಎನ್ ಎಸ್ ಯೂತ್ ಕಾಂಗ್ರೆಸ್ ಅವರು ಮಾರ್ಷಲ್ಸ್ ಇದ್ದಾರೆ, ಮಾರ್ಷಲ್ಸ್ ಇದ್ದಾರೆ, ಅವ್ರ ಕೈಲಿ ಕೊಡಿ. ದಯವಿಟ್ಟು ಮಾರ್ಷಲ್ಸ್ ಫ್ಲಾಗ್ ನ ಕಲೆಕ್ಟ್ ಮಾಡ್ಕೋಬೇಕು, ಮಾರ್ಷಲ್ಸ್ ಫ್ಲಾಗ್ಸ್ ನ ಕಲೆಕ್ಟ್ ಮಾಡ್ಕೋಬೇಕು ಅಂತ ಕೇಳ್ಕೊಳ್ತೀನಿ. ಯಾರು ಮನೆಗೆ ತಗೊಂಡೋಗ್ತೀರಾ ಫ್ಲಾಗ್ ನ, ತೊಂದರೆ ಇಲ್ಲ, ತಗೊಂಡೋಗಿ. ಆದ್ರೆ ಇದು ನ್ಯಾಷನಲ್ ಫ್ಲಾಗು, ಇದಕ್ಕೆ ಯಾವುದೇ ರೀತಿಯಲ್ಲಿ ಧಕ್ಕೆ ಆಗದಂಗೆ ನೀವು ನೋಡ್ಕೋಬೇಕು. ಅದನ್ನ ಹೋಲ್ಡ್ ಮಾಡಬಾರ್ದು. ಇದು ದಂಗ ನಾವು ಏನ್ ಮಾಡಿದೀವಿ, ಇದು ಐತಿಹಾಸಿಕವಾಗಿ ಒಂದು ಹೊಸ ಹಿಸ್ಟ್ರಿನ ಇವತ್ತು ದಿವಸ ನಾವು ಕ್ರಿಯೇಟ್ ಮಾಡಿ ಕ್ರಿಯೇಟ್ ಮಾಡಿದ್ದೀವಿ. ಇದಕ್ಕೆಲ್ಲ ನೀವೇ ಕಾರಣಭೂತರು. ಯಾವಾಗಲೂ ಡಿ ಕೆ ಶಿವಕುಮಾರ್ ಅವರು ಹೇಳ್ತಾ ಇರ್ತಾರೆ, ದೇಶ ಪ್ರೇಮದ ಬಗ್ಗೆ ನಾವು ಸಾಕ್ಷೀಭೂತರಾಗಬೇಕು ಅಂತ. ಇಂಥ ಒಂದು ಕಾರ್ಯಕ್ರಮಗಳು ನಡೆದಂತ ಸಂದರ್ಭದಲ್ಲಿ ನೀವೆಲ್ಲ
ಎಲ್ಲ ಬಂದಿರಂತ ವಿದ್ಯಾರ್ಥಿಗಳು, ಕಾರ್ಯಕರ್ತರು ಎಲ್ಲ ಸೆಲ್ಫಿ ತಗೊಂಡು ಪೋಸ್ಟ್ ಮಾಡ್ಕೊಳ್ಳಿ. ಈ ಕಾರ್ಯಕ್ರಮದಲ್ಲಿ ಬಂದು ಪಾರ್ಟಿಸಿಪೇಟ್ ಮಾಡಿರೋರು ನೀವೇ ಸೆಲ್ಫಿ ತಗೊಳ್ಳಿ, ನೀವೇ ಪೋಸ್ಟ್ ಮಾಡ್ಕೊಳ್ಳಿ. ನಾನು ಈ ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಜೈ ಹಿಂದ್, ಜೈ ಭಾರತ, ಜೈ ತಿರಂಗ. ಇದಕ್ಕೆ ದಯವಿಟ್ಟು ತಾವೆಲ್ಲ ನೀವೇ ಸೆಲ್ಫಿಗಳು ತಗೊಳ್ಳಿ, ನೀವೇ ಪೋಸ್ಟ್ ಮಾಡ್ಕೊಳ್ಳಿ. ನೀವೇ ಸೆಲ್ಫಿ ತಗೊಳ್ಳಿ, ನೀವೇ ಪೋಸ್ಟ್ ಮಾಡ್ಕೊಳ್ಳಿ. ನಿಮ್ ಫೋಟೋ ನೀವೇ ಪೋಸ್ಟ್ ಮಾಡ್ಕೊಳ್ಳಿ ಭಾರತದ ಧ್ವಜದಲ್ಲಿ.
ಈ ಫೋಟೋಗಳನ್ನ ನೀವು ತಗೊಂಡು ಇದರಲ್ಲಿ ಭಾಗವಹಿಸ್ತೀವಿ ಅಂತ ಇದೊಂದು ನೀವು ಪ್ರೂಫ್ ಕೊಟ್ರೆ ನೀವು ಯಾರು ಬೇಕಾದ್ರೂ ಮೀಟ್ ಮಾಡ್ಬೋದು, ಸರ್ಕಾರದಲ್ಲಾಗ್ಲಿ ಎಲ್ಲಾದ್ರೂ ಅಲ್ಲಿ. ಇದು ನಿಮ್ಮ ಹೆಮ್ಮೆ ವಿಚಾರ. ಅದರಿಂದ ಇದೊಂದು ಸೆಲ್ಫಿ ತಗೊಂಡು ನೀವು ಪೋಸ್ಟ್ ಮಾಡಿ ನಿಮ್ಮ ಇದರಲ್ಲಿ. ಯಾಕೆಂದ್ರೆ ಇದು ನಮ್ಮ ಭಾರತದ ಒಂದು ಸ್ವಾಭಿಮಾನದ ಸಂಕೇತ. ನೀವೆಲ್ಲ ಶಿಸ್ತಿನ ಸಿಪಾಯಿಗಳು. ಇವತ್ತಲ್ಲ ನಾಳೆ ಈ ದೇಶದ ಮುನ್ನಡೆಸುವಂತ ಪ್ರಜೆಗಳು ನೀವು. ಆ ಕಾರಣಕ್ಕೆ ಡಿ ಕೆ ಶಿವಕುಮಾರ್ ಅವರು ಹೇಳ್ತಾ ಇದ್ದಾರೆ, ನೀವೆಲ್ಲರೂ ಕೂಡ ಒಂದ್ ದಿವಸ ಈ ದೇಶದ ಮುನ್ನಡೆಸುವಂತವ್ರು, ನೀವೆಲ್ಲ ಇದಕ್ಕೆ ಕಾರಣಭೂತರಾಗಬೇಕು, ಸಾಕ್ಷಿಭೂತರಾಗಬೇಕು, ಇದು ಸ್ವಾಭಿಮಾನದ ಸಂಕೇತವಾಗಬೇಕು. ಇಡೀ ನಮ್ಮ ದೇಶಕ್ಕೆ ಒಂದು ದೊಡ್ಡ ಮೆಸೇಜ್ ಕಳಿಸುವಂತ ಒಂದು ಮೆಸೇಜ್ ಆಗ್ಬೇಕು ಈ ಯಾತ್ರೆ ಅನ್ನೋದು ಅಧ್ಯಕ್ಷರ ಮತ್ತೆ ಎಲ್ಲರೂ ಕೂಡ ಅಭಿಲಾಷೆ. ಈ ಒಂದು ಇಡೀ ದೇಶದಲ್ಲಿ ಎಲ್ಲರೂ ಇವಾಗ ದಯವಿಟ್ಟು ಹೊರಡಿ, ಟ್ರಾಫಿಕ್ ಅನ್ನ ಜಾಸ್ತಿ ಬಂದ್ ಮಾಡೋದ್ ಬೇಡ, ಸಾರ್ವಜನಿಕರಿಗೆ ಅನಾನುಕೂಲ ಆಗೋದ್ ಬೇಡ. ಆ ಕಾರಣಕ್ಕೋಸ್ಕರ ನೀವು ಎಲ್ಲರೂ ಕೂಡ ನೀವು ಹೊರಡಬೇಕು. ನಿಮ್ಗೆಲ್ಲ ಧನ್ಯವಾದ, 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 ಧನ್ಯವಾದಗಳು, ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ನೋಡಿ, ಎಷ್ಟರ ಮಟ್ಟಿಗೆ ನಮ್ಮ ಅಧ್ಯಕ್ಷರನ್ನ ರಕ್ಷಣೆ ಮಾಡಿದ್ರು ಅಂದ್ರೆ ಅವ್ರನ್ನ ನೆಲಕ್ಕೆ ಬೀಳ್ದಂಗೆ ದೂರ. ಸೊ ಇದು ಪವರ್ ಅಂದ್ರೆ ಇದು ಕೆಳಗಡೆ ಇಳಿಯಕ್ಕೆ ನೋಡಿ, ಅವ್ರ ಗಣಿಕೆ ಯಾವ್ದನ್ನ ಉಪಯೋಗಿಸ್ತಾ ಇಲ್ಲ ಸರ್. ಹಂಗಾಗಿ ಆ ತರ ಓಕೆ.
ನಾಗರಾಜ್ ಸರ್ ಕಾಲ್ ಮಾಡಿ ಲೈವ್ ಕಟ್ ಮಾಡಕ್ಕೆ ಹೇಳಿ. ಹೇಳಿದ್ರಾ? ಕ್ಯಾಪ್ ತಗೊಳ್ಳಿ ನಮ್ಮವೇ. ಬೇಡ ಒಂಚೂರ. ಹಾ ರೈಟ್, ಹೋಗಪ್ಪ ಈಗ ಸಾಕು. ಮುಂದೆಗಡೆ ಒಂದು ಕ್ಯಾಮ್ರಾ ಕಿತ್ತೈತೆ, ಮಿಲ್ಟ್ರಿದು ಎತ್ಕೊಳ್ಳಿ ಹಂಗೆ. ಹಾ, ಮುಂದ್ಗಡೆ ಅಲ್ಲಿ ನಿಲ್ಸ್ತಾನೆ ಹೋಗಿ.
More is merrier. Every laugh is a song that we all sing.
More is merrier, which is why we add more chunks of mango for deeper flavor. Nick Alfonso Mango Ice Cream.
ಪಾರ್ಟಿಯಲ್ಲಿ ಯಾರೂ ನಿನ್ನ ಎಸಿನ ನೋಟಿಸ್ ಮಾಡ್ಲಿಲ್ಲ.
ಸರಿ, Let's see.
ಹ್ಮ್.
ಯಾರೂ ನಿನ್ ಚೀಸ್ ಪ್ಲಾಟರ್ ಕೂಡ ನೋಡ್ತಾ ಇಲ್ಲ.
ರೋಹನ್ ಅದನ್ನು ಹೊಗಳ್ತಾ ಇದ್ದ. ಲಾಯ.
ಮತ್ತೆ ಈ ಸೆಲ್ಫಿ ನಾನು ಅದನ್ನು ಫ್ರೇಮ್ ಮಾಡಿ ಇಟ್ಕೊಳ್ತೀನಿ.
ಇದಕ್ಕೆ ನೀನು ಎಸಿ ತಗೊಂಡಿದ್ದು? Hello Lloyd, follow me.
ಇಲ್ಲ, ನಾನು ಈ ಎಸಿ ನಿನಗೆ ಅಂತ ತಂದಿದ್ದು.
ಲಾಯ್ಡ್ನ ಭಾರತದ ಮೊದಲ ಡಿಸೈನರ್ ಎಸಿ ರೇಂಜ್ನಲ್ಲಿದೆ sliding fascia, mood lighting, A I modes ಮತ್ತು ಪವರ್ಫುಲ್ ಕೂಲಿಂಗ್. ಲಾಯ್ಡ್, ಮನೆಯನ್ನ ಮನೆಯಾಗಿಸುವಂತಹ ಕಾಳಜಿ.